Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ಆರಿ ಟುಟೋರಿಯಲ್ ನೋಡ್ತಾ ಇದ್ದೀರಾ. ಇವತ್ತು ನೋಡಿ, ನಾನು ಈ ರೀತಿ ಬಾಕ್ಸ್ ಟೈಪಲ್ಲಿ ಹಾಕಿಬಿಟ್ಟು ಅದರಲ್ಲಿ ಚೆಕ್ಸ್ ಡ್ರಾ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾನು ಯಾವ ರೀತಿ ಡಿಸೈನ್ ಮಾಡ್ತಾಯಿದ್ದೀನಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದಕ್ಕೆ ನಾನು ಜರ್ದೋಸಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಜರ್ದೋಸಿಯಲ್ಲಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಇದು ಜರ್ದೋಸಿ ನೀಡಲ್. ಇದನ್ನು ಯೂಸ್ ಮಾಡಿಕೊಂಡು ನಾನು ಡಿಸೈನ್ ಮಾಡ್ತೀನಿ. ನೋಡಿ, ಇದಕ್ಕೆ ಫಸ್ಟು ಎಷ್ಟು ಬೇಕೋ ಅಷ್ಟು ನಾನು ಜರ್ದೋಸಿನ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇದು ಜರ್ದೋಸಿ ನೀಡಲ್ ಆಗಿರೋದ್ರಿಂದ ನಮಗೆ ಅರ್ಧ ಇಂಚು, ಮುಕ್ಕಾಲು ಇಂಚು ಕೂಡ ಹಿಡಿಯುತ್ತೆ. ಆ ರೀತಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ರೀತಿ ಜರ್ದೋಸಿನ ತಗೊಂಡು ಲೈನಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತೀನಿ. ಚೈನ್ ಸ್ಟಿಚ್ಚು ಅಂತಾರೆ, ರನ್ನಿಂಗ್ ಸ್ಟಿಚ್ಚು ಅಂತಾರೆ ಇದನ್ನು. ಸೊ ಇದೇ ರೀತಿಯೇ ನಾನು ಫುಲ್ಲಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಸ್ಟಿಚ್ ಮಾಡಿ ನಿಧಾನಕ್ಕೆ ನಿಮಗೆ ಜರ್ದೋಸಿ ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ಕಟ್ ಮಾಡಿಕೊಂಡು ನೀವು ಹಾಕ್ಕೋಬೋದು. ನೋಡಿ, ಈ ರೀತಿ ಟರ್ನ್ ಕೂಡ ಮಾಡ್ಕೋಬೋದು. ಟರ್ನ್ ಮಾಡೋಕ್ಕೆ ಬರಲ್ಲ ಅನ್ನೋರು ಆ ಸೈಜಿಗೆ ಕರೆಕ್ಟಾಗಿ ಕಟ್ ಮಾಡ್ಕೊಂಡು ಕೂಡ ನೀವು ಹಾಕ್ಕೊಳ್ತಾ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ಇದೇ ರೀತಿಯೇ ಎಲ್ಲ ಸೈಡು ನೀಟಾಗಿ ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ನೋಡಿ, ನಾನು ಬಾಕ್ಸ್ ಫುಲ್ಲಾಗಿ ಹಾಕಿಬಿಟ್ಟು ಅದರಲ್ಲಿ ಒಂದು ಸೈಡು ಚೆಕ್ಸ್ಡ್ ಲೈನ್ ಡ್ರಾ ಮಾಡಿದ್ನಲ್ವ, ಅದ್ರಕ್ಕೆ ಹಾಕ್ಬಿಟ್ಟು ಇವಾಗ ಮತ್ತೆ ಇನ್ನೊಂದು ಸೈಡ್ಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಹಾಕ್ಕೊಂಡು ನಾಟ್ ಹಾಕ್ಕೋಬೇಕು. ಈಗ ಮತ್ತೆ ಇನ್ನೊಂದು ಹಾಕಿ ತೋರಿಸ್ತೀನಿ. ನೋಡಿ, ಅಲ್ಲಿ ಎರಡು ಜಾಯಿಂಟ್ ಆಗೋ ಥರ ಇಂಟು ಶೇಪಲ್ಲಿ ಕಾಣಿಸೋ ಜಾಗದಲ್ಲಿ ಒಂದಕ್ಕೊಂದು ಜಾಯಿಂಟ್ ಆಗುತ್ತೆ. ಆವಾಗ ನೀವು ಅದ್ರ ಒಳಗಡೆ ಹಾಕಿ ಚುಚ್ಚಿಬಿಡಬಾರ್ದು. ಆಲ್ರೆಡಿ ಹಾಕಿರ್ತೀವಿ ನೋಡಿ, ಅದ್ರ ಒಳಗಡೆ ಹಾಕಬಾರ್ದು, ಅದಕ್ಕೆ ಮೇಲೆ ಎತ್ಕೊಂಡೋಗಿ ಹಾಕಬೇಕು ನೀವು. ಅದಕ್ಕೆ ಮೇಲೆ ಎತ್ಕೊಂಡೋಗಿ ನೀವು ಸ್ವಲ್ಪ ಗ್ಯಾಪ್ ಬಿಟ್ಟು ಹಾಕ್ಕೊಂಡ್ರಿ, ಯಾಕಂದರೆ ಅದ್ರೊಳಗಡೆನೇ ಚುಚ್ಚಿಬಿಟ್ರಂದರೆ ಜರ್ದೋಸಿ ಡ್ಯಾಮೇಜ್ ಆಗುತ್ತೆ, ಆಮೇಲೆ ನೋಡೋಕ್ಕೆ ಫಿನಿಶಿಂಗ್ ಚೆನ್ನಾಗಿರಲ್ಲ. ಅದಕ್ಕೆ ಮೇಲೆ ಹೋಗಿ ನೀವು ಸ್ಟಿಚ್ ಮಾಡ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ನಾನೆಲ್ಲ ಜರ್ದೋಸಿನೂ ಸ್ಟಿಚ್ ಮಾಡಿದ್ದಾಯಿತು. ಈಗ ಲೀಫ್ಗೆ ನಾನು ಡಿಸೈನು ಹಾಕ್ತಾಯಿದ್ದೀನಿ. ಈ ಲೀಫ್ಗೆ ಬಂದು ನಾನು ಗೋಲ್ಡನ್ ಕಲರ್ ಕಟ್ ಬೀಡನ್ನ, ಸ್ಮಾಲ್ ಕಟ್ ಬೀಡನ್ನ ಚೂಸ್ ಮಾಡ್ಕೊಂಡಿದ್ದೀನಿ. ಎಂಬೋಸ್ಡ್ ಸ್ಟಿಚ್ ಎಲ್ಲ ಏನೂ ಇಲ್ಲ, ನಾರ್ಮಲಾಗಿ ಫ್ಲ್ಯಾಟ್ ಲೋಡ್ ಸ್ಟಿಚ್ ಅಂತ ಹೇಳ್ತಾರೆ, ಅದನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಫಸ್ಟ್ ಟೈಮ್ ಒಂದು 4 ಬೀಡ್ಸ್ ಹಿಡಿಯುತ್ತೆ, ಆಮೇಲೆ ಹೋಗ್ತಾ ಹೋಗ್ತಾ 1 ಬೀಡ್ 2 ಬೀಡ್ ಎಕ್ಸ್ಟ್ರಾ ಆಗ್ತಾ ಹೋಗುತ್ತೆ, ಮತ್ತು ಲಾಸ್ಟಲ್ಲಿ ಮತ್ತೆ ಕಡಿಮೆ ಆಗುತ್ತೆ. ಆ ರೀತಿ ಸ್ಟಿಚ್ಚು ನೀವು ನೋಡ್ಕೊಳ್ತಾ ನಿಮ್ಗೆ ಎಷ್ಟು ಬೀಡ್ಸ್ ಇಷ್ಟು ಹಿಡಿಸುತ್ತೆ ಅದನ್ನು ನೀವು ಹಾಕ್ಕೊಳ್ತಾ ಹೋಗಿ.
ಫಸ್ಟ್ ಒಂದು 4 ಬೀಡ್ಸ್ ಹಿಡಿಯುತ್ತೆ, ನೆಕ್ಸ್ಟ್ ಒಂದು 5 5 ಬೀಡ್ಸ್ ಹಿಡಿತಾ ಇದೆ. ನಾವಲ್ಲಿ ಏನು ಶೇಪ್ ಹಾಕಿರ್ತೀವೋ ಆ ಶೇಪ್ ಕರೆಕ್ಟಾಗಿ ಎಷ್ಟು ಬೀಡ್ಸ್ ಬೀಡ್ಸ್
ಈ ರೀತಿ ಬೀಡ್ಸ್ ಜರ್ದೋಸಿ ಎಲ್ಲ ನೀವು ಹಾಕಬೇಕಾದ್ರೆ ಬೀಡ್ಸ್ ನೀಡಲ್ ಅಲ್ಲ ಜರ್ದೋಸಿ ನೀಡಲ್ ಯೂಸ್ ಮಾಡ್ಕೊಳ್ಳಿ. ನನಗೆ ಈ ನೀಡಲ್ಲೇ ತುಂಬ ಇಷ್ಟ, ಎಲ್ಲದಕ್ಕೂ ಈ ನೀಡಲ್ಲೇ ಹ್ಯಾಂಡಲ್ ಮಾಡೋದ್ರಿಂದ ನನಗೆ ಈ ನೀಡಲೇ ತುಂಬ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ಇದನ್ನೇ ಯೂಸ್ ಮಾಡ್ಕೊಳ್ತೀನಿ. ನೀವು ಎಲ್ಲ ನೀಡಲ್ಸು ಅಭ್ಯಾಸ ಮಾಡ್ಕೊಳ್ಳಿ.
4 5 ಬೀಡ್ಸ್
ಅದೇ ರೀತಿ ಇವಾಗ ಒಂದು ನೀಡಲು ತುಂಬ ವರ್ಷದಿಂದ ಹ್ಯಾಂಡಲ್ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ. ಈಗ ಆ ನೀಡಲ್ಗೆ ಏನಾದರೂ ಆಯಿತು, ಬೆಂಡಾಯಿತು, ಮುರಿದೋಯ್ತು ಅನ್ನೋ ಏನಾದರೂ ಪ್ರಾಬ್ಲಮ್ಸ್ ಬಂತು ಅಂದರೆ ಮತ್ತೆ ಇನ್ನೊಂದು ನೀಡಲ್ಗೆ ನಾವು ಅಭ್ಯಾಸ ಆಗಬೇಕಂದ್ರೆ ಟೈಮ್ ಹಿಡಿಯುತ್ತೆ. ಅದು ತುಂಬ ಜನಕ್ಕೆ ಗೊತ್ತಿರುತ್ತೆ ಅನಿಸುತ್ತೆ. ಅನುಭವ ಆಗಿರೋರು ನನಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ನಾನು ಒಂದು ಸೈಡ್ಗೆ ಕಂಪ್ಲೀಟ್ ಮಾಡಿ ಎರಡು ಸೈಡು ಈಗ ಹಾಕಿ ಮುಗಿಸಿದ್ದೀನಿ. ಈಗ ನಾನು ಇಲ್ಲಿ ಒಂದು ಫ್ಲವರ್ ಥರ ಡ್ರಾ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಡ್ರಾ ಎಲ್ಲ ಏನೂ ಮಾಡ್ಕೊಂಡಿಲ್ಲ, ನಾನು ಹಾಗೆ ಹಾಕ್ಕೊಳ್ತೀನಿ. ಫಸ್ಟು ನಾನು ಒಂದು ಯಾವುದೇ ಕಲರ್ ಚಮ್ಕಿ ಆದರೂ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ಲೈಟ್ ರೋಸ್ ಕಲರ್ ಡಬಲ್ ಶೇಡಲ್ಲಿರುತ್ತೆ, ಅದು ರೈನ್ಬೋ ಕಲರ್ ಅಂತ ಕೂಡ ಕರೀತಾರೆ. ನಾನು ಆ ಕಲರ್ ಚಮ್ಕಿ ತಗೊಂಡು ಅದಕ್ಕೆ ಒಂದೇ ಒಂದು sugar bead, red colour sugar bead ಮತ್ತು ಎರಡು ಗೋಲ್ಡನ್ ಕಲರ್ ಶುಗರ್ ಬೀಡನ್ನ ಹಾಕಿ ಸೆಂಟ್ರಲ್ಲಿ ಒಂದು ball bead number 3 bead golden colour bead ಬರೋ ಥರ ಐಡಿಯಾ ಮಾಡಿ ಹಾಕ್ತಾಯಿದ್ದೀನಿ. ಇದು ಒಂದು ಫ್ಲವರ್ ಶೇಪ್ ಕೊಡುತ್ತೆ ನಮಗೆ.
ಇದೇ ರೀತಿ.
ನೋಡಿ, ಇವಾಗ ಈ ಕಡೆ ಆ ಕಡೆ ಪ್ಲಸ್ ಶೇಪಲ್ಲಿ ಫಸ್ಟ್ ಹಾಕ್ಕೊಳ್ತೀನಿ ನಾನು. ಪ್ಲಸ್ ಶೇಪಲ್ಲಿ ಫಸ್ಟ್ ಹಾಕ್ಕೊಬಿಟ್ಟು ಆಮೇಲೆ ಆ ಗ್ಯಾಪಲ್ಲಿ ಒಂದೊಂದು ಹಾಕ್ಬೋದು. ಆ ರೀತಿ ಪ್ಲ್ಯಾನ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ಈಗ ಎರಡು
ಈಗ ಈ ಗ್ಯಾಪಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ನೀವು ಬೀಡ್ಸ್ ಬಂದು ಮಲ್ಟಿ ಕಲರ್ಸಲ್ಲಿ ಯೂಸ್ ಮಾಡಿದ್ರಂದರೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಬೇಕಂದರೆ ಟ್ರೈ ಮಾಡಿ ನೋಡಿ. ಆಪೋಸಿಟ್ ಸೈಡಲ್ಲೂ ಸೇಮ್ ಫ್ಲವರೇ ಹಾಕ್ತೀನಿ.
ನೋಡಿ, ಈ ರೀತಿ ಹಾಕಿದ್ದಾಯಿತು.
ಈಗ ಆಪೋಸಿಟ್ ಸೈಡ್ ಹಾಕ್ತಾಯಿದ್ದೀನಿ, ಹಾಕಿದ್ದೀನಿ ಆಲ್ರೆಡಿ.
ಇವಾಗ
ನೋಡಿ, ಇವಾಗ ಆ ಇಂಟು ಶೇಪಲ್ಲಿ ಇರುತ್ತಲ್ವ, ಅಲ್ಲಿ ಬಂದು ನಾನು ಈ ಥ್ರೆಡ್ ಯಾವುದೋ ಒಂದು ಥ್ರೆಡ್ ನೀವು ಯೂಸ್ ಮಾಡ್ಕೋಬೋದು. ನಾನಿಲ್ಲಿ ರೆಡ್ ಕಲರ್ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ರೆಡ್ ಅಂದರೆ ಮೆರೂನ್ ರೆಡ್ ಕಲರ್ ನಾನು ಇಲ್ಲಿ ಯೂಸ್ ಮಾಡ್ಕೊಳ್ತಾ ಇದ್ದೀನಿ.
ಇದೇ ರೀತಿಯೇ ಎಲ್ಲ ಸಹ
ಇದೇ ರೀತಿಯೇ ಆ ಇಂಟು ಶೇಪ್ ಬರೋ ಜಾಗದಲ್ಲೆಲ್ಲ ಡಬಲ್ ಸೈಡು ಕೊಡ್ತೀನಿ ನಾನು. ಫಸ್ಟು ಒಂದು ಸೈಡ್ ಕೊಟ್ಕೊಂಡು ಹೋಗ್ಬಿಟ್ಟು ಮತ್ತೆ ಇನ್ನೊಂದು ಸೈಡು ಆಪೋಸಿಟ್ ಸೈಡಲ್ಲಿ ಇದೇ ಥರ ಸೇಮ್ ಕೊಡ್ತೀನಿ.
ಇಷ್ಟೇ ಎಲ್ಲ ಇದನ್ನು ಹಾಕ್ತೀನಿ ನೋಡ್ಕೊಳ್ಳಿ.
ನೀವು ಜರ್ದೋಸಿ ಕೂಡ ಕೊಟ್ಕೋಬೋದಾಗಿತ್ತು. ನಾನು ಸ್ವಲ್ಪ ಡಿಫ್ರೆಂಟಾಗಿರಲಿ ಅನ್ನೋದಕ್ಕೋಸ್ಕರ ಥ್ರೆಡ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೀವು ಇದೇ ಚಿಕ್ಕ ಚಿಕ್ಕದಾಗಿ ಸ್ಮಾಲ್ ಸ್ಮಾಲ್ ಸೈಜಲ್ಲಿ ಜರ್ದೋಸಿ ಕಟ್ ಮಾಡಿಕೊಂಡು ಜರ್ದೋಸಿ ಕೂಡ ಹಾಕ್ಕೋಬೋದಾಯಿತು. ನಿಮ್ಮ ಚಾಯ್ಸ್, ನಿಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ನೀವು ಹಾಕ್ಕೊಂಡು ಡಿಸೈನ್ ಮಾಡ್ಕೊಳ್ಳಿ. ಈ ಥರ ಚಿಕ್ಕ ಚಿಕ್ಕ ಮೋಟಿಫು ಈ ಥರ ಇರೋದನ್ನೆಲ್ಲ ನೀವು ಕಿಡ್ಸ್ಗೆ, ಲಂಗ ಬ್ಲೌಸ್ಗೆ ಮತ್ತು ಚೂಡಿದಾರ್ ಟಾಪ್ಸ್ಗೆ ಎಲ್ಲ ಹಾಕ್ಕೋಬೋದು. ನೋಡಿ, ಈಗ ನಾನು ಶುಗರ್ ಬೀಡನ್ನ ತಗೊಂಡು ಒಂದು ಲೈನ್ ಕೊಟ್ಕೊಳ್ತಾ ಹೋಗ್ತೀನಿ. ಅಲ್ಲಿ ಕರ್ವ್ ಶೇಪಲ್ಲಿ ಹ್ಯಾಂಡ್ ಡ್ರಾ, ಮೇಯ್ನಾಗಿ ಎಲ್ಲನೂ ಹ್ಯಾಂಡ್ ಡ್ರಾ ಮಾಡ್ಕೊಂಡಿರೋದು ನಾನು. ಏನು ಟ್ರೇಸ್ ತೆಗ್ದಿಲ್ಲ, ನನಗೆ ಏನು ಅನಿಸ್ತಾ ಇದೆ ಅದನ್ನು ಕೈಯಲ್ಲೇ ಡ್ರಾ ಮಾಡ್ಕೊಳ್ತಾ ಹೋಗಿ ಡಿಸೈನ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಹೊಸದಾಗಿ ಯಾರಾದರೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ.
ನನ್ನ ಚಾನಲ್ನಲ್ಲಿ ತುಂಬಾ aari blouse designs, mehndi designs ಮತ್ತು ಬೇಕಾದಷ್ಟು ವೀಡಿಯೋಸ್ ಹಾಕಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಈಗ ನೋಡಿ, ಅಲ್ಲಿ ನಾನು ಲಾಸ್ಟಲ್ಲಿ ಒಂದು ಚಮ್ಕಿನೂ ಒಂದು sugar bead, red colour sugar bead ಕೊಟ್ಟು ಕರ್ವ್ ಶೇಪ್ನ ನಾನು ಫಿನಿಶ್ ಮಾಡ್ಕೊಳ್ತೀನಿ. ಮತ್ತು ನೋಡಿ, ಅಲ್ಲಿ ಒಂದು ಕೊಂಬೆ ಬರೋ ಥರ ಇದು ಬರೆದಿಟ್ಟಿದ್ದೀನಲ್ವ, ಡ್ರಾ ಮಾಡ್ಕೊಂಡಿದ್ದೀನಲ್ವ, ಅದರಲ್ಲೂ ಶುಗರ್ ಬೀಡ್ ಕೊಟ್ಟು ನಾನು ಅದೇ ರೀತಿಯೇ ಫಿನಿಶ್ ಮಾಡ್ಕೊಳ್ತೀನಿ. ನೋಡಿ, ಅದೇ ರೀತಿ ನಾನು ಶುಗರ್ ಬೀಡನ್ನೇ ಕೊಡ್ತಾಯಿದ್ದೀನಿ ಇದರಲ್ಲಿ. ಶುಗರ್ ಬೀಡ್ಸ್ ಕೊಟ್ಟಿದ ಮೇಲೆ ಆ ಲೀಫಲ್ಲಿ ನಾನು ಒಂದು ಪಿಂಕ್ ಕಲರಲ್ಲಿ ಕಟ್ ಬೀಡಿದೆ, ಅದಕ್ಕೆ ಪಿಂಕ್ ಕಲರ್ ಕಟ್ ಬೀಡಲ್ಲಿ ಲೀಫ್ ಫಿಲ್ಲಿಂಗ್ ಸ್ಟಿಚ್ ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಬಂದು ನಾನು ಒಂದು ಬ್ಲೂ ಕಲರ್ ಟ್ಯೂಬ್ ಬೀಡು, ಒಂದು ಶುಗರ್ ಬೀಡು ಕೊಟ್ಟು ಈ ರೀತಿ ಡಿಸೈನ್ ಹಾಕ್ಕೊಳ್ತಾ ಇದ್ದೀನಿ. ಡಬಲ್ ಸೈಡು ಕೊಟ್ಟು ಹಾಕಬೇಕಾಗತ್ತೆ ಅದನ್ನು. ನೋಡಿ, ಈಗ ಲೀಫ್ಗೆ ನಾನು ಪಿಂಕ್ ಕಲರ್ ಕಟ್ ಬೀಡನ್ನ ಲೀಫ್ ಫಿಲ್ಲಿಂಗ್ ಸ್ಟಿಚ್ ಕೊಡ್ತಾಯಿದ್ದೀನಿ. ಒಂದು ಸೈಡ್ ಫಿನಿಶ್ ಆಯಿತು. ಈಗ ಮತ್ತೆ ಇನ್ನೊಂದು ಸೈಡ್ ಆಪೋಸಿಟ್ ಸೈಡಲ್ಲಿ ಕೊಡ್ತಾಯಿದ್ದೀನಿ.
ಈಗ ಸೆಂಟ್ರ್ ಗ್ಯಾಪಲ್ಲಿ ಆ ಟ್ಯೂಬ್ ಬೀಡ್ ಒಂದು ಮತ್ತು ಒಂದು ಶುಗರ್ ಬೀಡ್ ಒಂದು ಕೊಟ್ಟು ಅದನ್ನು ಫಿನಿಶ್ ಮಾಡ್ಕೊಳ್ತೀನಿ ಅಷ್ಟೇ ಫ್ರೆಂಡ್ಸ್. ಇನ್ನು ಆ ಕಡೆ ಸೈಡು ಹಾಕಿದ್ಮೇಲೆ ನಾನು ಯಾವ ರೀತಿ ಇದೆ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. Thank you.